ಹಾಯ್ ಹಲೋ ಎಲ್ರಿಗೂ, welcome back to my YouTube channel. So ಇವತ್ತು ನಾಳಿನ ಎಪಿಸೋಡಲ್ಲಿ ಕರಿಮಣಿ ಸೀರಿಯಲ್ ಏನಾಗುತ್ತೆ ಅಂತ ನೋಡ್ಕೊಂಬರೋದಾದರೆ, ಸೊ ಈ ಕಡೆ ಕರ್ಣಂಗೆ ಆಲ್ರೆಡಿ ಎಲ್ಲ ಡೌಟ್ಸು ಇರುತ್ತೆ. ಸೊ ಆವಾಗ ಇಲ್ಲಿ ಕರ್ಣ ಮನೆಗೆ ಬಂದ್ಬಿಟ್ಟು ಸಿಂಚು ಅವರ ಅಪ್ಪನ ರೂಮಿಗೆ ಹೋಗಿರ್ತಾನೆ. ಮಾವನ ರೂಮಿಗೆ ಹೋಗ್ಬಿಟ್ಟು ಅಲ್ಲೇ ಇರ್ತಕ್ಕಂಥ ಬ್ಲ್ಯಾಕ್ ರೋಸು ಕೈಯಲ್ಲಿರೋ ರಿಂಗ್ಸು ಮತ್ತು ಅದು ಹಾಕ್ಕೊಂಡ್ರು ಎಲ್ಲನೂ ನೋಡಿ ಕರ್ಣಂಗೆ ಡೌಟ್ ಬರುತ್ತೆ. ಅಂದರೆ ಬ್ಲ್ಯಾಕ್ ರೋಸು ಮತ್ತು ಕರ್ಣ, ಇದು ಬ್ಲ್ಯಾಕ್ ರೋಸು ಮತ್ತು ಮಾವ ಇಬ್ಬರು ಒಬ್ಬರೇನಾ ಅಂತಂದ್ಬಿಟ್ಟು ಕರ್ಣಂಗೆ ಡೌಟ್ ಬರುತ್ತೆ. ಆಮೇಲೆ ಕರ್ಣ ಸಾಹಿತ್ಯನ ರೂಮಿಗೆ ಬಂದ್ಬಿಟ್ಟು, ಸಾಹಿತ್ಯ ನೀವು ಮಾವನ್ನ ಎಲ್ಲಿ ನೋಡಿದ್ರಿ, ಎಲ್ಲಿದ್ದರು ಅಂತ ಕೇಳಿದಾಗ, ಅದೇ ಕರ್ಣ ಬ್ಲ್ಯಾಕ್ ರೋಸ್ ನಮ್ಮನ್ನು ನನ್ನ ಕಟ್ಟಾಕದ್ನಲ್ಲ, ಸೊ ಅಲ್ಲೇ ಇದ್ದರು ಮಾವ, ಯಾಕೆ ಬಂದಿದ್ರಿ ಅಂತ ಏನಾದರೂ ಕೇಳಿದ್ರಂತ. ಹೌದು ಮಾವ ಕೇಳಿದೆ, ಆದರೆ ಅವರು ನಮ್ಮನ್ನೇ ಕಾಪಾಡೋಕೆ ಬಂದಿದ್ದೀನಿ ಅಂತ ಹೇಳಿದ್ರು ಕರ್ಣ ಅಂತ ಹೇಳ್ತಾರೆ. ಓ ಪಕ್ಕ ಹಂಗಿದ್ರೆ ಇದು ಮಾವನೇ, ಬ್ಲ್ಯಾಕ್ ರೋಸು ಮತ್ತು ಮಾವ ಇಬ್ಬರು ಒಬ್ಬರೇ ಅಂತಂದ್ಬಿಟ್ಟು ಕರ್ಣಂಗೆ ಡೌಟ್ ಏನೋ ಪಕ್ಕ ಆಗುತ್ತೆ. ಸೊ ಅವಾಗ ಕರ್ಣ ಏನು ಅನ್ಕೋತಾನೆ, ಇನ್ನು ಮೇಲೆ ನೀವು ಯಾರಂತ ನನಗೆ ಗೊತ್ತಿರಲಿಲ್ಲ ಮಾವ, ಬ್ಲ್ಯಾಕ್ ರೋಸ್ನ ದೂರದಿಂದ ಬ್ಲ್ಯಾಕ್ ರೋಸ್ ಬೇರೆ ಯಾರೋ ಅಂದ್ಕೊಂಡಿದ್ದೆ, ಆದರೆ ನಮ್ಮ ಮನೇಲೆ ಅಂತ ನನಗೆ ಗೊತ್ತಿರಲಿಲ್ಲ. ಖಂಡಿತವಾಗ್ಲೂ ಪಕ್ಕ ಇನ್ನು ಮೇಲೆ ಸಾಹಿತ್ಯನಿಗೆ ಆಗಲಿ ನಮ್ಮ ಮನೆಯವ್ರಿಗೆ ಆಗಲಿ ಯಾರಿಗೂ ತೊಂದರೆ ಆಗದಿರೋ ಥರ ಕಾಪಾಡ್ಕೋತೀನಿ. ಅದಕ್ಕೆ ನಾನು ಸಿಂಚುನ ಮದುವೆ ಆಗಬೇಕಾದ್ರೆ ನೀವು ತಡೆದಿದ್ದು ಇದಕ್ಕೇನಾ? ಅಷ್ಟು ಮಿಕ್ಕಿ ನನಗೆ ಯಾಕೆ ನನ್ನ ಮೇಲೆ ಯಾಕೆ ನಿಮ್ಗೆ ಅಷ್ಟು ದ್ವೇಷ ಅಂತ ಗೊತ್ತಾಗ್ತಿಲ್ಲ ಮಾವ, ಖಂಡಿತವಾಗ್ಲೂ ಕಂಡು ಹಿಡ್ದೇ ಹಿಡಿತೀನಿ ಅಂತ ಅನ್ಕೋತಾನೆ ಕರ್ಣ. ಸೊ ಆವಾಗ ಇಲ್ಲಿ ಎಲ್ಲರೂ ಡೈನಿಂಗ್ ಟೇಬಲ್ಲಿ ಊಟಕ್ಕೆ ಕೂತಿರ್ತಾರೆ. ಸೊ ಆವಾಗ ಕರ್ಣ ಕೂಡ ಬರ್ತಾರೆ. ಸೊ ಅಲ್ಲಿ ಇರ್ತಕ್ಕಂಥ ಅವ್ರ ಮಾವನ್ನ ಗುರುಗುಟ್ಕೊಂಡು ನೋಡ್ತಾ ಇರ್ತಾರೆ ಕರ್ಣ. ಅಲ್ಲಿಗೆ ಸಿಂಚು ಬಂದ್ಬಿಟ್ಟು, ಅಪ್ಪ ನಿನ್ನ ರೂಮಲ್ಲಿ ಸೀಕ್ರೆಟಾಗಿರೋ ಒಂದು ಟ್ರಂಕ್ ಇದೆಯಲ್ಲ, ಅದರಲ್ಲಿ ಏನಿದೆ ಅಪ್ಪ ಅಂತ ಸಿಂಚು ಕೇಳಿದ ತಕ್ಷಣ ಅವ್ರ ಅಪ್ಪನಿಗೆ ತುಂಬ ಟೆನ್ಷನ್ ಆಗುತ್ತೆ. ಸೊ ಅದು ಏನಿಲ್ಲಮ್ಮ, ಬುಕ್ ಇದೆ ಅಮ್ಮ ಅಂತಂದ್ಬಿಟ್ಟು ತೊದಲಿಸ್ತಾ ತೊದಲಿಸ್ತಾ ಹೇಳ್ತಾ ಇರ್ತಾರೆ. ಸೊ ಆವಾಗ ಅಲ್ಲ ಅಪ್ಪ, ಬುಕ್ ಇದ್ದರೆ ಯಾರಾದರೂ ಟ್ರಂಕ್ ಲಾಕ್ ಮಾಡ್ತಾರಾ, ಓದೋಕ್ಕೆ ಇಟ್ಟರೆ ಆಗಲ್ವಾ, ಅದನ್ಯಾಕೆ ಲಾಕ್ ಮಾಡಿ ಇಟ್ಟಿದ್ಯಾ, ಬೆಳ್ಳಿ ಬಂಗಾರ ಲಾಕ್ ಮಾಡ್ತಾ ಇರ್ತಾರ ಅಂತಂದ್ಬಿಟ್ಟು ಸಿಂಚು ಕೇಳಿದಾಗ, ಮಗಳೇ ಅದು ಓದಬೇಕಂದ್ರೆ ನಾನೇ ಬಿಚ್ಕೊಡ್ತೀನಿ ಬಿಡು, ಅದಕ್ಕೆ ಯಾಕೆ ಅಷ್ಟೊಂದು ಮಾತಾಡ್ತೀಯ ಮಗಳೇ ಅಂತಾರೆ. ಮಾತಾಡೋದಲ್ಲಪ್ಪ, ನನಗೆ ಬೇಕು ಇವಾಗ, ತೋರಿಸ್ಬಾ ನೀನು ಇವಾಗಲೇ ಬಾ ಅಂತಾರೆ. ಸಿಂಚು ಇವಾಗೆಲ್ಲ ಟೈಮ್ ಇಲ್ಲಮ್ಮ, ಅರ್ಥ ಮಾಡ್ಕೊಂಡು ಊಟ ಮಾಡ್ತೇನೆ, ನಾ ಟಿಫಿನ್ ಮಾಡ್ತಾಯಿದ್ವಲ್ಲ ನೀನು ಮಾಡ್ಬಾ ಅಂತಾರೆ. ಅಪ್ಪ ನಾನು ಕೇಳದೆ ಒಂದು, ನನಗೆ ಹೊಟ್ಟೆ ಹಸಿತಾ ಇದೆ, ಅಟ್ಲೀಸ್ಟ್ ಕೀನಾದರೂ ಕೊಡು, ನಾನು ತೊಗೊಂಡು ನೋಡ್ತೀನಿ ಆ ಬುಕ್ಸ್ ಏನು ಅಂಥ ಬುಕ್ಸ್ ಏನು, ಬುಕ್ ಲಾಕ್ ಮಾಡಿ ಇಟ್ಟಿರೋಂಥ ಬುಕ್ಸ್ ಏನು ಅಂತಂದ್ಬಿಟ್ಟು ಅವರಪ್ಪ ಕೇಳಿದಾಗ, ಸೊ ಆವಾಗ ಸಿಂಚು ಇದು ಅವರಪ್ಪ ತುಂಬ ಟೆನ್ಷನ್ ಆಗ್ತಾರೆ. ಸೊ ಏನಿಲ್ಲಮ್ಮ, ನನ್ನ ಕೆಲಸ ಇದೆ, ಇನ್ಯಾವತ್ತಾದರೂ ನಾನು ಕೀ ಕೊಡ್ತೀನಿ, ನೀನು ಓದ್ಕೊಂತೆ ಆಯಿತಾ ಅಂತಂದ್ಬಿಟ್ಟು ಅಲ್ಲಿಂದ ಎದ್ದು ಅವರಪ್ಪ ಹೋಗ್ಬಿಡ್ತಾರೆ. ಸೊ ಅವಾಗ ಕರ್ಣಂಗೆ ಇನ್ನೂ ಡೌಟ್ ಪಕ್ಕ ಆಗುತ್ತೆ. ಅಂದರೆ ಆ ಟ್ರಂಕಲ್ಲಿ ಏನೋ ಇದೆ, ಆ ಟ್ರಂಕಲ್ಲಿ ಏನಿದೆ ಅಂತ ಹೆಂಗೆ ಕಂಡುಹಿಡಿಯೋದು, ಆ ಲಾಕ್ ಎಲ್ಲಿದೆ ಅಂತ ಹೇಗೆ ಗೊತ್ತಾಗುತ್ತೆ, ಇದೆಲ್ಲದಕ್ಕೂ ಒಂದೇ ಪರಿಹಾರ. ನಾನು ಅವನಿಗೆ ನಾನು ಕರ್ಣ ನನಗೆ ಬ್ಲ್ಯಾಕ್ ರೋಸು ಮತ್ತು ಮಾವ ಇಬ್ಬರು ಒಬ್ಬರೇ ಅಂತ ಯಾವುದೇ ಕಾರಣಕ್ಕೂ ಗೊತ್ತಾಗಬಾರ್ದು, ಮನೆಯವ್ರಿಗೂ ಕೂಡ ಹೇಳಲೇಬಾರ್ದು ಇವಾಗಲೇ, ಯಾಕಂದರೆ ಬ್ಲ್ಯಾಕ್ ರೋಸು ತುಂಬ ಅಲರ್ಟ್ ಆಗಿಬಿಡ್ತೇನೆ ಅಂತಂದ್ಬಿಟ್ಟು ಕರ್ಣ ಪ್ಲ್ಯಾನ್ ಮಾಡ್ತಾನೆ. ಮನೆಯವ್ರಿಗೆ ಯಾರಿಗೂ ಬ್ಲ್ಯಾಕ್ ರೋಸು ಮಾವ ಇಬ್ಬರು ಒಬ್ಬರೇ ಅಂತ ಹೇಳಲ್ಲ.
ಸೊ ನೋಡೋಣ ಏನು ಟ್ವಿಸ್ಟ್ ಇದೆ ಏನು ಅಂತ, ಮನೆಯವರು ಅವ್ರ ಮಾವನಿಗೆ ಕರ್ಣನ ಮೇಲೆ ಯಾಕೆ ಅಷ್ಟೊಂದು ದ್ವೇಷ ಏನು ಅಂತ ನೋಡೋಣ. ಆ ಟ್ರಂಕಲ್ಲಿ ಏನು ಟ್ವಿಸ್ಟ್ ಇದೆ ಅಂತ. ಸೊ ನೆಕ್ಸ್ಟ್ ಎಪಿಸೋಡ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much for watching. Keep support.